ಕಾಣೆಯಾಗಿದ್ದವಳು ಬಾವಿಯಲ್ಲಿ ಪತ್ತೆ. ಮಹಿಳೆಯ ಕತೆ ಕೇಳಿ ಊರಿನ ಜನ ಶಾಕ್ ಆಗಿದ್ದಾರೆ. ಮೂರು ದಿನಗಳ ಹಿಂದೆ ವಿವಾಹಿತೆಯೊಬ್ಬರು ನಾಪತ್ತೆಯಾಗಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಕಾಣೆಯಾಗಿದ್ದ ಮಹಿಳೆ ಬಾವಿಯಲ್ಲಿ ಪತ್ತೆಯಾಗಿದ್ದಾರೆ. ಈ ಘಟನೆ ಗದಗದ ಟೋಂಟಗಟ್ಟಿ ಗ್ರಾಮದಲ್ಲಿ ನಡೆದಿದೆ. ಈ ಘಟನೆಯಾಗಿ ಎರಡು ದಿನಗಳ ಬಳಿಕ ಮಹಿಳೆಯ ಧ್ವನಿ ಕೇಳಿ ಸ್ಥಳೀಯರು ಬಾವಿಯ ಬಳಿ ಬಂದಾಗ ಮಹಿಳೆ ಬಾವಿಯಲ್ಲಿರುವುದು ಪತ್ತೆಯಾಗಿದೆ. ಕೂಡಲೇ ಆಕೆಗೆ ಆಹಾರ ನೀಡಿ ಆಕೆಯನ್ನ ರಕ್ಷಿಸಿದ ಸ್ಥಳೀಯರು ಗದಗ ಜಿಲ್ಲಾ ಜಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಮಹಿಳೆ ಬಾವಿಗೆ ಬಿದ್ದು ಮೂರು ದಿನಗಳ ಕಾಲ ಬದುಕಿದ್ದೇ ಪವಾಡ ಎನ್ನಲಾಗಿದೆ.
ಯಾರು ಲಕ್ಷ್ಮಿ ಹೌದಾ? ನಾವ
ನಮ್ಮ ಯಜಮಾನ ಅವ್ರ ಅಣ್ಣಾರ್.
ನಮ್ಮ ಯಜಮಾನಾರ ಅಣ್ಣಾರವ್ರ ಅಂತ ಆಕಿ. ಹಾ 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 ನೀ ಮಾವನ ಕುಡಿ.
ಸಾಕು ತಗೊಂಬವ.
ಹಾ, ಇಲ್ಲೇ ಒಂದು ಸ್ವಲ್ಪ ವಿಡಿಯೋ ಮಾಡಿ ಹೇಳ್ತಾನೆ. ಇದನ್ನ ಇದನ್ನ ರೆಕಾರ್ಡಿಂಗ್ ಐತಿಲ್ಲ?
ಹ್ಞೂ, ಚಲೋ ಐತೆ ಅದು.
ನಿನ್ನ ಗಂಡ ಏನಾರ ಅಂದಿದ್ ನಾನು?
ಏನಂದಿಲ್ಲ.
ನಿಮ್ಮ ಮಾವ ಏನಾರ ಅಂದಿದ್ ನಾನು?
ಏನಂದಿಲ್ಲ.
ಏನಂದಿಲ್ಲ. ನಿಮ್ಮ ಅತ್ತಿ ನೀಲಮ್ಮ ಆಕಿ ಏನಂದಿಲ್ಲ?
ಆಯ್ಕೆ ಏನಂದಿಲ್ಲ.
ಮತ್ತೆ ಇಲ್ಲಿ ಬಂದು ನಾ ಹಂಗ ಕೇಳ್ತೇವೆ ಈಗ ನಿನ್ನ. ಆ ಮೊದ್ಲಾಗಿದ್ದ ನಾ ನೀ ಹೆಂಗ್ ಬಿದ್ದೇವ?
ಹೇಳ್ತೀನಲ್ರಿ, ಅಲ್ಲಿ ನಾಲ್ಕು ಗಂಟೆಗೆ ಎಚ್ಚರ ಆತ್ರಿ.
ಹಾ ಹೇಳ. ಹಾ ಹಾ
ಬಂದ್ರಿ ಹೊರ್ಯಾಕ ಬಂದು ಕಾಲ್ ಮಾಡ್ದು ಕಸ ಬಳಿಬೇಕಂತಂದು ಕಸ್ಬರಿ ಹಿಡ್ಕಂದ್ರಿ ಕಾಲ್ ಮಾಡಿದ್ರಿ.
ಹಾ
ಅಲ್ಲಿಂದ ಕೊಸಲಪ್ಪಲಿದ್ದ ಒಂದು ಹೆಣ್ಮಗಳು ಬಂದ್ರಿ.
ಹಾ
ಹೆಣ್ಮಗಳು ಬಂದು ನನ್ನ ಕುತ್ತಿಗೆ ಹಿಡ್ಕೊಂಡ್ರಿ.
ಹಾ ಹಾ
ಎದಕ್ಕೆ ರೀ ಅಂತ ಅಂದೆ. ನಂಗೆ ನೀ ಬೇಕಂದ್ಲು. ನಾನೇ ಬೇಕವ ನಿನಗೆ, ನಿಂಗೆ ಬಂಗಾರ ಬೇಕಾ ಬೆಳ್ಳಿ ಬೇಕಾ ಅಂತ ಅಂದ್ರಿ.
ಹಾ ಹ್ಮ್
ನನ್ಗೆ ಏನೇನು ಬೇಡ, ನನ್ಗೆ ನೀನ ಬೇಕಂದ್ಲು. ತಡಿಯಾಗಾರ ನನ್ನ ಗಂಡ ಅದಾನ ಒಳಗೆ ಹೇಳಿ ಬರ್ತೀನಿ ನಾನು ಅಂತ ನಾನು ಅಂದೆ.
ಹ್ಮ್ ಹ್ಮ್
ಅಯ್ಯ ಹೋಗ್ಬೇಡ ನೀನು, ಇಲ್ಲೇ ಬಾ ನೀನು ಅಂತಂದು ಕುತ್ತಿಗೆ ಹಿಡ್ಕೊಂಡು ಹಿಂಗೆ ಅಲ್ಲಿ ಬಾಗಿಲು ತಕನ ಹೋಗಿ ಕುತ್ತಿಗೆ ಹಿಡ್ಕೊಂಡು ಹಿಂಗೆ ಬಗ್ಗಿಸಿ ಅದನ್ನು ಹಾಕಿ ಬಂದ್ರಿ.
ಹ್ಮ್
ಅವ್ನು ಬಂದು ಎಚ್ಚರಾಕನಲ್ರಿ. ಮತ್ತು ನಾವು ಹೋತಂದ್ರೆ ಬರ್ತಾನ ಹಿಂದಕ್ಕೆ ಅದನ್ನ ಹಾಕಿ ಬಾ ಅಂತಂದ್ರಿ.
ಅದ ಹಾ
ಮತ್ತು ಅದನ್ನ ಕದ ಹಾಕಿ ಎಳ್ಕೊಂಬಂದು ಬಿಟ್ಬಿಟ್ರಿ.
ಕದ ಹಾಕಿ ಮತ್ತೆ ಏನಾರ ಕಟ್ಟಿದ್ದೇನ ಅದಕ್ಕ?
ಇದನ್ನ ರೀ ಅರ್ವಿ ಕಟ್ಟಿದ್ದೀವಿ ನಾವು.
ಅರ್ಬಿನ ಏನ ಕಟ್ಟಿ?
ಇಲ್ರಿ, ಮೊದ್ಲಾಕನ ಕಟ್ಟಿದ್ದೀವಿ ರೀ, ಉಳ್ದಿತ್ತಲ್ರಿ.
ಹಾ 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 ಹಾ
ಹಂಗಾಗಿ ಹೊರ ಒಳಗೆ ಹೋಗುತ್ತನ್ನಕ ಹಂಗಾಗಿ ನಾಯಿ ಹೊಕ್ಕೊಂತಂದು ಅರ್ವಿ ಕಟ್ಟಿದ್ದೀವಿ ರೀ ನಾವು.
ಹಾ
ಅದಕ್ಕೆ ನಿನ್ನ ಗಂಡ ಬರ್ತಾನ ಇನ್ನು ಅರ್ವಿ ಹಾಕಂತ ಅಂದ್ರು.
ಹ್ಮ್
ಏ ನಂಗೆ ಗೊತ್ತಿಲ್ಲ ಅಂತಂದೆ. ಏ ನಾಲ್ಕು ನೀನು ಗೊತ್ತಿಲ್ಲ ನನಗೆ ಅಂತಂದೆ.
ಹ್ಮ್ ಹ್ಮ್
ಹಾಕಿದ್ನು ರೀ. ಹಾಕಿದ ಮ್ಯಾಗ ನಾನು ಕುತ್ತಿಗೆ ಹಿಡ್ಕೊಂಬಂದ್ರಿ.
ಹ್ಮ್
ಇಲ್ಲೇ ಬಿಚ್ಕೊಂಡಾಳ ಏನು ಅಲ್ಲಿ ಬಿಚ್ಕೊಂಡಾಳ. ನಿನ್ನೆ ಮೊನ್ನೆ ರಾತ್ರಿ ನೋಡ್ಕೊಂಡೀನಿ ರೀ.
ಏನು ಬಿಚ್ಕೊಂಡಳ?
ತಾಳಿ ರೀ, ತಾಳಿಲ್ಲ ರೀ.
ತಾಳಿಲ್ಲ.
ಹಾಂ ಹಾಂ ಹಾಂ.
ಕಾಲುಂಗ್ರ ಒಂದು ಬಿಟ್ಟು ಹೇಳ್ರಿ ಒಂದು.
ಕಾಲುಂಗ್ರ ಮತ್ತು ಒಂದ ಐತಿ ನಿಂದ ಈಗ.
ಹ್ಞೂ, ಒಂದು.
ಯಾವ ಎಡಗಾಲ ಬಲಗಾಲ ಇದು?
ಇದು ಎಡಗಲ್.
ಎಡಗಾಲ ಆಗತ್ತಾನ ಅದು?
ಹ್ಞೂ.
ಅ- ಅದು ಒಂದು ಉಜ್ಕೊಂದಳ.
ಅದೊಂದು ಉಸ್ಕೊಂಡು ಅಳೇನ್ರಿ ನೋಡಿ ನ್ಯಾನ್ರಿ.
ಹ್ಞೂ. ಅಲ್ವೇ ಮುದುಕಿ, ತಾಳಿ ನೀನು ಬರೋ ಮುಂದ ಎತ್ತು.
ಇತ್ರಿ. ಇತ್ರಿ, ಕುತ್ತಿಗೆ ಹಿಡ್ಕೊಂಡಿಲ್ಲಲ್ರಿ, ಇತ್ರಿ.
ಹಾಂ.
ಹೊಳ್ಳಿ ಕಣ್ಣು ಮುಚ್ಚಕುಂತಲ್ರಿ, ಚ ಗಾಂಜಾದಾಗ ಎಳ್ಕೊಂಬಂದು ಬಿಟ್ರು ರೀ.
ಹಾಂ.
ಕುತ್ತಿ ಹಿಡ್ಕೊಂಡ್ರಿ.
ಹಾಂ.
ಎಳ್ಕೊಂಬಂದ್ಲಲ್ಲ, ನಾ ಇಲ್ಲಿ ಬಿದ್ದೆ.
ನೀನು ಎಲ್ಲಿ ಹಾಸಿ ಬಂದಿ ಅನ್ನೋದು ನಿನಗೆ ಗೊತ್ತೈತೇನ?
ಎಲ್ಲೆಲ್ಲಿ ಕರ್ಕೊಂಬಂದ ಏನ್ರಿ ಆಕೆ.
ಅಲ್ಲ ಅಲ್ಲ, ನಿನಗೆ ಏನ್ರ ಒಂದು ಸ್ವಲ್ಪ ಬರುವೈತೇನ ಅವಾಗ?
ಒಂಚೂರು ಅರಿವಿಲ್ರಿ.
ಏಟಿ ಇರ್ತಿಲ್ಲ.
ಕಣ್ಣು ಮುಚ್ಕೊಂಡಾಳ್ರಿ, ಕಣ್ಣು ಮುಚ್ಚಿ ಕುತ್ತಿಗೆ ಹಿಡ್ದಾಳ್ರಿ.
ಹಾಂ.
ಏನು ಗೊತ್ತಾಗ್ಬೇಕು?
ಹಾಂ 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 ಹಾಂ.
ಕಣ್ಣು ಮುಚ್ಚಿ ಕುತ್ತಿಗೆ ಹಿಡ್ಕೊಂಡ್ರಿ. ಕುತ್ತಿಗೆ ಹಿಡ್ಕೊಂಡ್ಮ್ಯಾಗ ನನ್ಗೆ ಯಾಕೆ ಬೇಕು, ನನ್ಗೆ ಯಾಕೆ ಇದು ಮಾಡ್ತೀನಿ ನೀನು ಅಂತಂದು ಅಂದೆ.
ಹಾಂ.
ನೀನು ಬಾ ನೀನು ಅಂತಂದು ಹಿಂಗೆ ಕರ್ಕೊಂಬಂದ್ರಿ. ಹಿಂಗೆ ಕರ್ಕೊಂಬಂದು ಯಾವ ಎಲ್ಲಿ ನಿಂತು ಉಳಿಸಿಲ್ಲ, ಎಲ್ಲಿಲ್ಲ. ಹೊಳ್ಳಿ ಮುಂಜಾನೆ ಹಿಂಗೆ ಬೆಳಕಿತ್ತಲ್ಲ ಅವಾಗ ಬಂದೆ.
ಅಲ್ಲವಾ, ಇಲ್ಲಿ ಬಂದಿಂದ ನಿನಗ ಎಷ್ಟನೇ ದಿನಕ್ಕೆ ಅವರು ಬಂತು?
ಹೊಳ್ಳಿ ಮಳೆ ಮರ್ಸಿನ ರೀ ಬೆಳಕು ಹರ್ತೈತಿ.
ಮಳೆ ಮರಿದಿನ ಅವರು ಬಂದ್ರೆ ಅವತ್ತ ಮತ್ತೆ ಯಾಕೋ ಕೂಗಬಾರ್ದು ನೀನು.
ಕೂಗಿನ್ರಿ, ಏಕ ಕೂಗಿನ್ರಿ.
ಹಾಂ, ನಿನ್ನ ಯಾರು ಯಾರು ನೀನು ಕೂಗಿದ್ದು ಕೇಳಿಲ್ಲ ಅವ್ರಿಗೆ.
ಏಕ ಕೂಗಿನ್ರಿ.
ಹಾಂ.
ಏಕ ಕೂಗಿನ್ನೆ. ಅದಕ್ಕೆ ಇವತ್ತೂ ಕೂಗಕೊಂತಿದ್ರಿ.
ಹಾಂ, ಇವತ್ತು ಕೂಗಿದ್ಯಾಗ ನಿನ್ನ ಹಣಿಕ್ ಬಂದು ಯಾರು ನೋಡಿದ್ರು?
ಮುಂಜಾನೆ ಮುಂಜಾನೆ ನಾ ಒಂದಿಷ್ಟು ಗಂಡು ಮಕ್ಳು ಬಂದು ನೋಡಿದ್ರು.
ಹಾಂ, ನಿನಗೆ ಯಾರು ಅನ್ನೋ ಪ್ರಜ್ಞೆ ಇಲ್ಲ ಅಂತ ಮತ್ತು ಅವ್ರು ದೂರ ಆಕ್ಕಾರಲ್ಲ, ಹೌದಲ್ಲ?
ಇಲ್ರಿ ಅವ್ರು. ಹ್ಞೂ, ಒಂದಿಷ್ಟು ಮಂದಿ ಬಂದು.
ಹ್ಞೂ. ಹಾಂ.
ಯಾರ್ರೀ?
ಈಗ ಆತ ಮ್ಯಾಕ್ ಹೋಗೋಣ ಯವ್ವ?
ಹ್ಞೂ ರೀ.
ಹಾಂ.
ಹ್ಞೂ, ಸಾಕು.
ಹ್ಞೂ, ತೋ ಇದು ಜ್ಯೂಸ್ ಕುಡ್ದು ಬಿಡಿದತ್ತ.